ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ swathi, infowithswathi ಚಾನೆಲ್ಗೆ ಮತ್ತೊಮ್ಮೆ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ swathi. ಸೊ ಇವತ್ತು ಒಂದು ಒಳ್ಳೆ ವಿಚಾರದ ಬಗ್ಗೆ ಮಾತಾಡೋಣ ಅಂತ ಹೇಳಿ ಬಂದಿದ್ದೀನಿ. ಸೊ ಎಲ್ಲರಿಗೂ ಆ gruhalakshmi ಯೋಜನೆಯ ಹಣ ಯಾವಾಗ ರಿಲೀಸ್ ಆಗುತ್ತೆ ಅಂತ ಹೇಳಿ ಎಲ್ಲರಿಗೂ ಇನ್ನೂ ಕ್ಲಾರಿಫಿಕೇಶನ್ ಸಿಕ್ಕಿಲ್ಲ. ತಾರೀಕಾಗ್ಲೇ 27 ಆಗೋಯ್ತು, ಇನ್ನೂ ಕೂಡ ಹಣ ಬಂದಿಲ್ಲ ಅಂತ ಹೇಳಿ ತುಂಬಾ ಜನ ಕಂಪ್ಲೇಂಟ್ ನ ಮಾಡ್ತಾ ಇರ್ತೀರಲ್ವಾ. ಸೊ ಅದ್ರ ಬಗ್ಗೆನೇ ಇವತ್ತು ಮಾಹಿತಿನ ಕೊಡ್ಬೇಕು ಅಂತ ಹೇಳಿ ಬಂದಿರುವಂತದ್ದು. ಸೊ ಇನ್ನೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಬೆಂಬಲನ ತೋರಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ಸೊ gruhalakshmi ಯೋಜನೆ ಎಲ್ಲರಿಗೂ ಗೊತ್ತಿರೋ ಹಾಗೆ congress ಇನ ಒಂದು ಗ್ಯಾರಂಟಿ ಆಗಿರುವಂತ gruhalakshmi ಯೋಜನೆಯಲ್ಲಿ 7ನೇ ಕಂತಿನ ಹಣ ಇನ್ನೂ ಬಿಡುಗಡೆ ಆಗ್ಬೇಕಾಗಿದೆ. ಇನ್ನೂ ಹತ್ತು ಹಲವಾರು ಜನರಿಗೆ ಹಣ ಬಂದಿಲ್ಲ ಅಂತ ಹೇಳಿ ತುಂಬಾ ಜನ ಕಂಪ್ಲೇಂಟ್ ಮಾಡ್ತಾ ಇದ್ದೀರಾ. ಸರ್ಕಾರ ಈ ಬಾರಿ ಏನ್ ಮಾಡ್ತು ಅಂತ ಹೇಳಿದ್ರೆ, ಇವ್ರಿಗೆ ಫಂಡು ರಿಲೀಸ್ ಆಗಿತ್ತು, ಆದ್ರೆ ಅದನ್ನ ನಮ್ಮ ಅಕೌಂಟ್ಗೆ ಜಮಾ ಮಾಡೋದಿಕ್ಕೆ ಬಹಳಷ್ಟು ಸಮಯನ ತಗೊಂಡ್ರು ಸರ್ಕಾರ. ಹಾಗಾಗಿ ಈ ಬಾರಿ ಸ್ವಲ್ಪ ತಡ ಆಗಿರುವಂತದ್ದು. 7ನೇ ಕಂತಿನ ಹಣ ಅಂದ್ರೆ ಹೋದ ಸೋಮವಾರನೇ ಹಣ ಎಲ್ಲರ ಒಂದು ಅಂದ್ರೆ ಏನು ಇದಕ್ಕೆ ಬಂದಾಗಿದೆ. ಬಟ್ ಅದನ್ನ ರಿಲೀಸ್ ಮಾಡ್ಬೇಕು ಅಂದ್ರೆ ನಮ್ಮ ಅಕೌಂಟ್ಗಳಿಗೆ ರಿಲೀಸ್ ಮಾಡೋದ್ರಲ್ಲಿ ಸ್ವಲ್ಪ ತಡ ಆಗ್ತಾ ಇದೆ. ಏನಕ್ಕೆ ಅಂತ ಹೇಳಿದ್ರೆ ತುಂಬಾನೇ ಟೆಕ್ನಿಕಲ್ ಪ್ರಾಬ್ಲಮ್ ಆಗಿರೋದ್ರಿಂದ ಹಣ ಬರೋದು ಈ ತಿಂಗಳು ಲೇಟ್ ಆಗಿದೆ ಅಂತ ಹೇಳಿ ಸರ್ಕಾರ ತಿಳಿಸ್ತಾ ಇರುವಂತದ್ದು. ಸೊ ಎಲ್ಲ ಕ್ರಾಸ್ ವೆರಿಫಿಕೇಶನ್ಸ್ ನ ಮಾಡ್ಕೊಂಡು ಈಗ ಹೋದ ಸೋಮವಾರ ಒಂದಷ್ಟು ಜನರಿಗೆ gruhalakshmi ಹಣ ಆಲ್ರೆಡಿ ತಲುಪಿದೆ. ಎಲ್ಲರಿಗೂ ಹಂತ ಹಂತವಾಗಿ ಹಣನ ಬಿಡುಗಡೆ ಮಾಡ್ತಾ ಇದ್ದಾರೆ. ಇವತ್ತು 10:30 ಮೇಲೆ ಎಲ್ಲರಿಗೂ ಹಣ ಬರುತ್ತೆ ಅಂತ ಕೂಡ ಹೇಳಿದ್ದಾರೆ. ಸೊ ಪ್ರಾಬಬ್ಲಿ ಈ ತಿಂಗಳು ಎಂಡ್ ಒಳಗಡೆ, ಈ ಫೆಬ್ರವರಿಯಲ್ಲಿ ನಮ್ಗೆ 29 ದಿನ ಸಿಕ್ಕಿರೋದ್ರಿಂದ ಈ ತಿಂಗಳು ಇನ್ನೂ 2 ದಿನ ಬಾಕಿ ಇರೋದ್ರಿಂದ ಹಣ ಎಲ್ಲರಿಗೂ ಈ ತಿಂಗಳು ಸೆಟಲ್ ಆಗುತ್ತೆ. ಸೊ ಚಿಂತೆ ಮಾಡೋದು ಬೇಡ, ಎಲ್ಲರಿಗೂ ಹಣ ಬಂದೇ ಬರುತ್ತೆ. ನಂತರ ಇನ್ನೊಂದು ಇಂಪಾರ್ಟೆಂಟ್ ವಿಚಾರದ ಬಗ್ಗೆ ಹೇಳ್ತೀನಿ. ಏನು ಅಂತ ಹೇಳಿದ್ರೆ, ನಿಮಗೆ ಇವಾಗ ಏನು ಹಣ ಒಂದನೇ ಕಂತಿನಿಂದ ಹಣ ಬಂದಿಲ್ಲ ಅಥವಾ ಯಾವ್ದಾದ್ರು ಸೆಂಟ್ರಲಿ ಯಾವ್ದಾದ್ರು ಹಣ ಬಂದಿಲ್ಲ ಅಂತ ಹೇಳಿದ್ರೆ, ನಾನು ಪ್ರತಿ ಸತಿನೂ ಹೇಳ್ತಾ ಇರ್ತೀನಿ eKYC ಮಾಡಿಸಿ ಅಂತ ಹೇಳಿ. eKYC compulsory ಆಗಿದೆ. ಅದ್ರ ಬಗ್ಗೆ ತುಂಬಾನೇ ವಿಡಿಯೋನ ನಾನು ಮಾಡಿ ಹೇಳಿದ್ದೀನಿ ಆಲ್ರೆಡಿ. eKYCನ ಮಾಡಿಸಿಲ್ಲ ಅಂತ ಹೇಳಿದ್ರೆ ನಿಮ್ಗೆ ಹಣ ಬರೋದ್ರಲ್ಲಿ ಬಹಳಷ್ಟು ತೊಂದರೆ ಆಗುತ್ತೆ. ನೋಡಿ, ಯಾರ್ಯಾರಿಗೆಲ್ಲ ಕರೆಕ್ಟ್ ಆಗಿ ಹಣ ಬರ್ತಾ ಇದೆ, ನಿಮ್ದು ಆಲ್ರೆಡಿ eKYC ಆಗಿದೆ ಅಂತ ಅರ್ಥ, ಓಕೆನಾ? ನೀವು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ಳೋಕ್ ಹೋಗ್ಬಿಡಿ. ಯಾರಿಗೆಲ್ಲ ಮಧ್ಯದಲ್ಲಿ ಕಟ್ಟಾಗಿದ್ ಇಲ್ಲ ಅಂತ ಹೇಳಿದ್ರೆ, ಒಂದೇ ಕಂತಿನ ಹಣದಿಂದ ಯಾರಿಗೆಲ್ಲ ಬಂದಿಲ್ಲ ಇಂಥವ್ರಿಗೆ ಪ್ರಾಬ್ಲಮ್ ಆಗಿರುವಂತದ್ದು. ಹಾಗಾಗಿ eKYC compulsory ಆಗಿ ನೀವು ಮಾಡಿಸ್ಬೇಕಾಗುತ್ತೆ. ಜೊತೆಗೆ ನಿಮ್ಮ ಬ್ಯಾಂಕ್ ಅಲ್ಲಿರುವಂತ ಡಾಕ್ಯುಮೆಂಟೇಶನ್, ನಿಮ್ಮ ಆಧಾರ್ ಕಾರ್ಡ್ಗೆ ಹೆಸರಾಗಿರ್ಬೋದು, ಅಡ್ರೆಸ್ ಆಗಿರ್ಬೋದು, ಬ್ಯಾಂಕ್ಗೂ ಡೀಟೇಲ್ಸ್ಗೂ ಆಧಾರ್ ಕಾರ್ಡ್ ಡೀಟೇಲ್ಸ್ಗೂ ಕರೆಕ್ಟ್ ಆಗಿ ಲಿಂಕ್ ಆಗಿರ್ಬೇಕು. ಇದ್ರಲ್ಲಿ ಏನಾದ್ರೂ ವ್ಯತ್ಯಾಸ ಇದ್ರೂ ಹಣ ಬರೋದಿಲ್ಲ. ಸೊ ಬಹಳಷ್ಟು ಈ ರೀತಿ ಆಗಿರುವಂತ ಒಂದಷ್ಟು ನಾನು ಸಲಹೆಗಳನ್ನ ಹೇಳಿದೆ ನಿಮ್ಗೆ. ಆಮೇಲೆ ನೀವು CDPO ಆಫೀಸಿಗೆ ಹೋಗಿ ಭೇಟಿ ಮಾಡಿ ನಿಮ್ಮ ಡಾಕ್ಯುಮೆಂಟ್ಸ್ ನ ತಗೊಂಡೋದ್ರೆ ಅವರು ಕೂಡ ನಿಮ್ಗೆ ಸೊಲ್ಯೂಷನ್ ನ ಕೊಡ್ತಾರೆ ಅಂತ ಹೇಳಿ. ಸೊ ಇನ್ನು ನೀವ್ ಯಾರು ಮಾಡಿಲ್ಲ ಇದನ್ನ, ಇನ್ನೂ ಹಣ ಬಂದಿಲ್ಲ ಹಣ ಬಂದಿಲ್ಲ ಅಂತ ಹೇಳಿ ಕಮೆಂಟ್ಸ್ ಹಾಕೋದನ್ನ ಬಿಟ್ಟು ನಾ ಹೇಳಿರುವಂತದನ್ನ ನೀವು ಹೋಗಿ ಕ್ರಾಸ್ ವೆರಿಫಿಕೇಶನ್ ನ ಮಾಡ್ಕೊಳ್ಳಿ. ಮಾಡ್ಕೊಂಡ ಮೇಲೆ ಹಣ ಬಂದಿಲ್ಲ ಅಂತ ಹೇಳಿದ್ರೆ ಸರ್ಕಾರನೇ ಅದಕ್ಕೆ ಒಂದು ಸೊಲ್ಯೂಷನ್ ನ ಕೂಡ ಕೊಡ್ತಾ ಇರುವಂತದ್ದು. ಸೊ ಯೋಚನೆ ಮಾಡಕ್ ಹೋಗ್ಬೇಡಿ, ನಾವ್ ಹೇಳಿರೋದನ್ನ ಮಾಡಿ, ನಂತರ ನಿಮ್ಗೆ gruhalakshmi ಹಣ ಎಲ್ಲಾನು ಸೆಟಲ್ಮೆಂಟ್ ಆಗುತ್ತೆ. ಜೊತೆಗೆ ಪೋಸ್ಟ್ ಆಫೀಸಿನ ವಿಚಾರನ ಕೂಡ ನಾನು ಬಹಳಷ್ಟು ಸರಿ ಹೇಳಿದೀನಿ. ಪೋಸ್ಟ್ ಆಫೀಸ್ ನಲ್ಲಿ ಅಕೌಂಟ್ ತೆಗೀರಿ, ಅಲ್ಲಿ ತೆಗ್ದಿ ಆಮೇಲೆ ನಿಮ್ಗೆ ಅಲ್ಲಿ ಹೇಗೆ ಬೇಗ ಅಮೌಂಟ್ ಬರುತ್ತೆ ಅಂತ ಹೇಳಿ ತುಂಬಾನೇ ಜನ ನಮ್ಗೆ ರಿವ್ಯೂನ ಕೊಟ್ಟಿರೋದ್ರಿಂದ ಸೊ ಪೋಸ್ಟ್ ಆಫೀಸಲ್ಲೂ ಕೂಡ ವರ್ಕೌಟ್ ಆಗ್ತಾ ಇದೆ. ಪೋಸ್ಟ್ ಆಫೀಸಲ್ಲಿ ಒಂದು ಅಕೌಂಟ್ ನ ತೆಗ್ದಿ ನೋಡಿ, ಅಲ್ಲೂ ಕೂಡ ನಿಮ್ಗೆ ಬೇಗ ಜಮಾ ಆದ್ರೆ ಇನ್ನೂ ಖುಷಿ ಆಗುತ್ತಲ್ಲ. ಹಳೆ ಕಂತಿನ ಹಣ ಎಲ್ಲಾನು ಒಟ್ಟಾಗಿ ಬರುತ್ತಂತೆ ಪೋಸ್ಟ್ ಆಫೀಸ್ ಅಕೌಂಟ್ ನ ಓಪನ್ ಮಾಡಿದ್ರೆ. ಇದನ್ನೆಲ್ಲ ಯುಟಿಲೈಸ್ ಮಾಡ್ಕೊಳ್ಳಿ ನೀವು. ನಾವ್ ಹೇಳಿರುವಂತದನ್ನ ಕರೆಕ್ಟ್ ಆಗಿ ಪಾಲಿಸ್ತಾ ಹೋದ್ರೆ ನಿಮಗೆ ಖಂಡಿತವಾಗ್ಲೂ gruhalakshmi ಯೋಜನೆ ಹಣ ಖಂಡಿತ ನಿಮ್ಮ ಅಕೌಂಟಿಗೆ ಬಂದು ಬೀಳುತ್ತೆ. ಸೊ 7ನೇ ಕಂತಿನ ಹಣದ ಬಗ್ಗೆ ಚಿಂತೆ ಮಾಡೋದು ಬೇಡ. ಇವತ್ತು ಇಲ್ಲ ಅಂತ ಹೇಳಿದ್ರೆ ಇನ್ನೆರಡು ದಿನದಲ್ಲಿ ಎಲ್ಲರಿಗೂ ಕ್ಲಿಯರ್ ಆಗುತ್ತೆ. ಸೊ ನಿಮ್ಗೆ ಈ ವಿಡಿಯೋ ಹೆಲ್ಪ್ ಆಗಿದೆ ಅಂತ ಹೇಳ್ತಾ ಭಾವಿಸ್ತಾ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಇನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಏನ್ ಅನಿಸ್ತು ಅಂತ ಹೇಳಿ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.